ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್ಪ್ರೆಸ್, ಇದು ಜನಪರ. ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಯೂಸುಫ್ ನೇವಾರ್. ವೀಕ್ಷಕರೇ, ಏನು ಇವತ್ತು ವಿಜಯಪುರಕ್ಕೆ ಪಂಚಮಸಾಲಿ ಶ್ರೀಗಳು ಬಂದಿದ್ದಾರೆ. ಏನು ಅಧಿವೇಶನದಲ್ಲಿ ಏನು ಮೌನವಾದಂತಹ ಒಂದು ಪ್ರತಿಭಟನೆಯನ್ನ ಮಾಡೋದ್ರ ಮೂಲಕ ಇವತ್ತು ಏನು ವಿಜಯಪುರ ನಗರದಿಂದ ಏನು ಮೌನವಾದಂತಹ ನಾಳೆ ಅಧಿವೇಶನದಲ್ಲಿ ನಡೀತಕ್ಕಂತಹ ಮೌನವಾದಂತಹ ಪ್ರತಿಭಟನೆಯನ್ನ ಯಾವ ರೀತಿ ಮಾಡಲಿದ್ದಾರೆ ಮತ್ತು ಅವರ ಮುಂದಿನ ವಿಚಾರಗಳೇನು, ಪಂಚಮಸಾಲಿ ಹೋರಾಟ ಎಲ್ಲಿಗೆ ಬಂತು ಅನ್ನೋದ್ರ ಕುರಿತಾಗಿ ಶ್ರೀಗಳನ್ನೇ ಕೇಳೋಣ. ಶರಣಾರ್ಥಿ ಶ್ರೀಗಳೇ, ಈಗ ಮುಂದಿನ ಯಾವ ರೀತಿ ನಿಮ್ಮ ಹೋರಾಟದ ಕಿಚ್ಚು ಯಾವ ರೀತಿ ಇದೆ, ಯಾವ ರೀತಿ ಮಾಡಿ?
ನೋಡಿ, ಚಳವಳಿ ಅಂತ ನಿರಂತರ. ಮೀಸಲಾತಿ ಆದೇಶ ಪ್ರಮಾಣ ಪತ್ರ ನಮ್ಮ ವಿದ್ಯಾರ್ಥಿಗಳ ಕೈಯಲ್ಲಿ ಸಿಗೋರಿಗೆ ಹೋರಾಟ ಅಂತೇಳಿ ಆ ಕೂಡಲ ಸಂಗಮದಿಂದ ಪ್ರಮಾಣ ಮಾಡೇ ಹೋರಾಟ ಶುರು ಮಾಡೇವಿ. ಈಗ ಐದು ವರ್ಷ ಆಗಿದೆ. ಎಂಟನೇ ಹಂತದ ಹೋರಾಟವನ್ನು ಈಗಾಗಲೇ ಆರೋಗ್ಯದಿಂದ ಶುರು ಮಾಡೇವಿ. ಈ ನಡುವೆ ಡಿಸೆಂಬರ್ ಹತ್ತನೇ ತಾರೀಕು ಬಂದಿದೆ. ಕಳೆದ ವರ್ಷ ಡಿಸೆಂಬರ್ ಹತ್ತನೇ ತಾರೀಕು ನಾವು ಮೀಸಲಾತಿನ ಕೇಳುವಂಥ ಸಂದರ್ಭದಲ್ಲಿ ಕರ್ನಾಟಕ ಘನ ಸರ್ಕಾರ ನಮ್ಮ ಸಮುದಾಯದವರ ಮೇಲೆ ಯಾವುದೇ ಮುನ್ಸೂಚನೆ ಕೊಡಲಾರ್ದೇ ಕಾನೂನು ಬಾಹಿರವಾಗಿ ಅಮಾಯಕ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಕುಮ್ಮಕ್ಕು ಕೊಟ್ಟು ಲಾಠಿ ಚಾರ್ಜ್ ಮಾಡಿಸ್ತಾರೆ. ಆ ಘಟನೆ ನಮ್ಮ ಇಡೀ ಸಮುದಾಯದ ಇತಿಹಾಸದಲ್ಲಿ ದೌರ್ಜನ್ಯ ದಿನ. ಹಾಗಾಗಿ ಆ ಡಿಸೆಂಬರ್ ಹತ್ತನೇ ತಾರೀಕಿನ ದಿನವನ್ನು ಲಿಂಗಾಯತರ ಮೇಲಿನ ದೌರ್ಜನ್ಯ ದಿನ ಅಂತ ನಾವೆಲ್ಲ ಆಚರಣೆ ಮಾಡ್ತೀವಿ. ಅವತ್ತು ಒಂದು ಮೌನ ಪಥಸಂಚಲನ, ಆ ಘಟನೆ ಖಂಡಿಸಿ ನಾವೆಲ್ಲ ಬಾಯಿಗೆ ಮತ್ತು ಕೈ ಕಪ್ಪು ಬಟ್ಟೆ ಕಟ್ಕೊಂಡು, ಆ ಬಲಗೈಯಲ್ಲಿ ಚೆನ್ನಮ್ಮನ ಧ್ವಜ ಇಟ್ಕೊಂಡು ಒಂದು ಮೌನ ಪಥಸಂಚಲನವನ್ನು ಬೆಳಗಾವಿ ಗಾಂಧಿ ಭವನದಿಂದ ಜಿಲ್ಲಾಧಿಕಾರಿಗಳು ಯಾವ ಸ್ಥಳ ತೋರಿಸ್ತಾರೋ ಅಲ್ಲಿವರೆಗೆ ಮೌನ ಚಳವಳಿ ಮಾಡಿ ಆ ಘಟನೆ ಖಂಡಿಸಿ, ಯಾವುದೇ ಸರ್ಕಾರ ಬರಲಿ, ಯಾವುದೇ ಜನಾಂಗದ ಹೋರಾಟ ಇರಲಿ, ಯಾರು ಯಾರ ಮೇಲೆ ಸಹ ಈ ರೀತಿಯಾಗಿ ಹೋರಾಟ ಹತ್ತಿಕ್ಕೋ ಪ್ರಯತ್ನ ಮಾಡಬಾರ್ದು ಅನ್ನೋ ಸಂದೇಶವನ್ನು ಸರ್ಕಾರ ಕೊಡಲಿಕ್ಕೆ ಮತ್ತು ನಮ್ಮ ಸರ್ಕಾರ ಮನಸ್ಸು ಪರಿವರ್ತನೆ ಮಾಡಿಕೊಂಡು ಏನಾವತ್ತು ಕಾನೂನು ಬಾಹಿರವಾಗಿ ಹಲ್ಲೆ ಮಾಡಿದರೆ ಆ ಘಟನೆಗೆ ಕ್ಷಮಾಪಣೆ ಕೇಳುವಂಥ ಮತ್ತು ಅಂಥ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂಥ ಒತ್ತಡ ಹಾಕುವಂಥದ್ದು. ಮತ್ತು ನಾನಂತರ ಈಗ ಅವ್ರಿಗೆ ಹೇಳ್ಬಿಟ್ಟಿದ್ದೇನೆ, ಅವತ್ತು ಅಧಿವೇಶನದಲ್ಲಿ ಮೀಸಲಾತಿ ಬಗ್ಗೆ ಅವರು ನಕಾರಾತ್ಮಕ ಮಾತಾಡಿದ್ದಾರೆ. ನೀವಾಗೆ ನಮ್ಮನ್ನು ಕರೆದು ಮೀಸಲಾತಿ ಕೊಡ್ತೀವಿ ಅಂತ ಕೇಳೋವರೆಗೂ ಮತ್ತೆ ನಿಮ್ಮ ಹತ್ರ ನಾವು ಕೈ ಅಡ್ಡಿ ಬೇಡಕ್ಕೆ ಹೋಗಲ್ಲ. ನಿಮ್ಮ ಮನಸ್ಸು ಪರಿವರ್ತನೆ ಆಗೋವರೆಗೂ ನಾವು ಹೋರಾಟವನ್ನು ಮುಂದುವರಿಸ್ತೀವಿ, ಜನರ ಬಳಿಗೆ ಹೋಗ್ತೀವಿ. ನೀವು ಯಾವಾಗ ಕರಿತೀರೋ ಅವಾಗ ಬಂದು ನಾವು ಮೀಸಲಾತಿ ಬಗ್ಗೆ ನಿಮ್ಗೆ ಚರ್ಚೆ ಮಾಡ್ತೀವಿ. ಒಟ್ಟಾರೆ ನ್ಯಾಯ ಸಿಗೋ ಹೋರಾಟ ಮಾಡ್ತೀವಿ. ಹಾಗಾಗಿ ಆ ಡಿಸೆಂಬರ್ ಹತ್ತನೇ ತಾರೀಕು ನಡೆಯುವಂತಹ ಆ ಲಿಂಗಾಯತರ ಮೇಲಿನ ದೌರ್ಜನ್ಯ ದಿನಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಸಮಾಜ ಬಾಂಧವರು ಬರಬೇಕು ಅಂತೇಳಿ ಈ ಒಂದು ಮಾಧ್ಯಮದ ಮೂಲಕ ನಾನು ಮನವಿ ಮಾಡ್ತೀನಿ.
ಈಗ ಪ್ರಮುಖವಾಗಿ ಶ್ರೀಗಳೇ, ಏನು ಬಿಜೆಪಿ ಸರ್ಕಾರದಲ್ಲಿ ನಡೆದಂಥ ಹೋರಾಟದ ಕಿಚ್ಚು ಇನ್ನೇನು ನಮಗೆ ಸಿಕ್ಕೇ ಬಿಡ್ತು ಪಂಚಮಸಾಲಿ ಸಮುದಾಯಕ್ಕೆ ಮೀಸಲಾತಿ ಎನ್ನುವಂಥ ಒಂದು ಹಂತಕ್ಕೆ ಬಂದಿತ್ತು. ಆ ನಿಟ್ಟಿನಲ್ಲಿ ಟು ಡಿ ಅನ್ನ ಕೊಟ್ಟರು, ಅದನ್ನ ನೀವು ತಾತ್ಕಾಲಿಕವಾಗಿ ಸಮ್ಮತಿಯನ್ನು ಕೂಡ ಸೂಚಿಸಿದ್ರೆ ನ್ಯಾಯಾಲಯದ ಅಡೆತಡೆಯಿಂದಾಗಿ, ನ್ಯಾಯಾಲಯದ ಒಂದು ಆದೇಶದಿಂದಾಗಿ. ಹಾಗಾಗಿ ನ್ಯಾಯಾಲಯದಲ್ಲಿ ಪ್ರಕರಣ ಇರೋದ್ರಿಂದ ಇದು ಮುಂದೆ ಯಾವ ರೀತಿ ಮುಂದುವರಿತದೆ ಮತ್ತು ಇದಕ್ಕೆ ಒಂದು ಈ ಪಂಚಮಸಾಲಿ ಸಮುದಾಯದ ಹೋರಾಟವನ್ನ ಹತ್ತಿಕ್ಕೋ ನಿಟ್ಟಿನಲ್ಲಿ ಏನೆಲ್ಲ ಪ್ರಯತ್ನಗಳು ನಡೀತಾ ಇದೆ ಶ್ರೀಗಳೇ?
ನೋಡ್ರಿ, ಯಾವುದೇ ಒಬ್ಬ ಜನಪರ ಹೋರಾಟಗಾರ ಇರಲಿ, ಒಬ್ಬ ಸ್ವಾಮೀಜಿ ಇರಲಿ, ಪ್ರಜಾಗಳ ಪರವಾಗಿ, ಭಕ್ತರ ಪರವಾಗಿ, ಸಮುದಾಯದ ಪರವಾಗಿ ಯಾರು ಹೋರಾಟ ಮಾಡ್ತಾರೋ ಆ ಹೋರಾಟ ಹತ್ತಿಕ್ಕುವಂಥ ಷಡ್ಯಂತ್ರ ಕುತಂತ್ರಗಳು ಈ ದೇಶ ಯಾವಾಗ ಹುಟ್ಟಿದೆ ಅವಾಗಿಂದ ನಡ್ಕೊತ ಬಂದೈತಿ. ಅದು ಸ್ವತಂತ್ರ ಚಳವಳಿ ಇರ್ಬೋದು, ಅಥವಾ ನೀರಾವರಿ ಹೋರಾಟ ಇರ್ಬೋದು, ಕನ್ನಡ ಪರ ಹೋರಾಟ ಇರ್ಬೋದು, ಅಥವಾ ಯಾವುದೇ ದಲಿತ ಪರ ಹೋರಾಟ ಇರ್ಬೋದು. ಎಲ್ಲ ಹೋರಾಟದ ಮುಂಚೂಣಿಗೆ ಯಾರು ನಾಯಕರಿರ್ತಾರೋ ಆ ನಾಯಕರನ್ನು ಆತ್ಮವಿಶ್ವಾಸ ಕುಗ್ಗಿಸುವಂತಹ, ಅವರನ್ನು ತೇಜೋವಧೆ ಮಾಡುವಂತಹ ಆ ಹೋರಾಟ ಹತ್ತಿಕ್ಕೋ ಪ್ರಯತ್ನ ಮೊದಲು ನಡ್ಕೊಂಡು ಬಂದವು. ನನಗಿವೆಲ್ಲ ಗೊತ್ತಿದೆ, ನಾನು ಮುಂಚಿದ ಹೋರಾಟ ಬಂದಿರತಕ್ಕಂಥನು. ಇವೆಲ್ಲ ಬಂದರೂ ಸಹ
ಆದ್ರೆ ಬಿಜೆಪಿ ಸರ್ಕಾರದಲ್ಲಿ ಅಷ್ಟಾಗ್ಲಿಲ್ಲ, ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾ ಇದೆಯಾ?
ಬಿ ಜೆ ಪಿ ಸರ್ಕಾರದ ಏನಾಗಿತ್ತು, ಬಿ ಜೆ ಪಿ ಸರ್ಕಾರದಲ್ಲಿ ಎಲ್ಲ ಒಂದು ರೀತಿ ನಮ್ಮ ಶಾಸಕರು ಒಂದೇ ತಾಯಿ ಮಕ್ಕಳಂತೆ ಅಲ್ಲಿ ಕುಂತ ಚೇರ್ ಮೇಲೆ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸಹ ನಮ್ಮ ಸಮಾಜ ಋಣದಾಗಿದ್ದರು. ಎಲ್ಲೇ ಒಂದು ಕಡೆ ಅವರಿಗೆ ಈ ಸಮಾಜದ ಬಗ್ಗೆ ಗೌರವ ಇತ್ತು ಮತ್ತು ಭಯನೇ ಇತ್ತು. ಮತ್ತು ನಮ್ಮ ಶಾಸಕ ಅಷ್ಟೇ ಗಟ್ಟಿಯಾಗಿ ಮಾತಾಡ್ತಿದ್ರು. ಇಲ್ಲಿ ಏನಾಗಿದೆಯಪ್ಪ ಅಂದರೆ ಶಾಸಕರಿಗೆ ಮಾತನಾಡುವಂಥ ಗಟ್ಟಿತನ ಇದ್ದರೂ ಸಹ ಎಲ್ಲಿ ನಾವು ಮಾತಾಡಿದ್ರೆ ಎಲ್ಲಿ ಸರ್ಕಾರದ ಮುಖ್ಯ ಮುಖ್ಯ ಮುಖ್ಯಸ್ಥರುಗಳು, ಮುಖ್ಯಮಂತ್ರಿಗಳು ನಮ್ಮ ಮೇಲೆ ತಪ್ಪು ತಿಳ್ಕೊಂತಾರೋ, ಮುಂದೆ ಎಲ್ಲ ನಮಗೆ ಟಿಕೆಟ್ ಕೊಡ್ತಾರೋ ಇಲ್ವೋ, ಎಲ್ಲ ಮಂತ್ರಿ ಸ್ಥಾನ ಕೊಡ್ತಾರೋ ಇಲ್ವೋ, ಕಳ್ಕೊಳ್ತವೋ ಇಲ್ವೋ, ಆಗಾಗ ಆ ಒಂದು ಭಯದಿಂದ ಪಾಪ ಅವ್ರು ಏನಾಗೈತೆ ಅಂದರೆ ಅವರು ತಪ್ಪಲ್ಲ, ಆ ಭಯದಿಂದ ಕೆಲವರು ನೇರ ಮಾತಾಡೋಕ್ಕಾಗ್ತಿಲ್ಲ.
ಎಲ್ಲಿ ಶಾಸಕ ಕಳ್ಕತ್ತೀವಿ, ಮಂತ್ರಿ ಸ್ಥಾನ ಕಳ್ಕತ್ತೀವಿ ಅನ್ನೋ ಭಯನೂ ಇದೆ.
ಆದರೆ ಪ್ರಾಮಾಣಿಕ ಕೆಲವರು, ಉದಾಹರಣೆಗೆ ನಮ್ಮ ವಿನಯ್ ಕುಲಕರ್ಣಿ ಆಗಿರಲಿ, ರಾಜು ಕಾಗೆ ಆಗಿರ್ಬೋದು, ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರ್ಬೋದು, ಇನ್ನು ಕೆಲವರು ಗಟ್ಟಿಯಾಗಿ ರೂಲಿಂಗ್ ಗೌರ್ಮೆಂಟ್ ಶಾಸಕರು ಗಟ್ಟಿ ಮಾತಾಡಿದ್ದಾರೆ. ಆಗ ಆ ಗಟ್ಟಿತನ ಎಲ್ಲರೂ ಅಳವಡಿಸ್ಕೊಳ್ಳಂತಾರೆ ಕಿವಿಮಾತು ಹೇಳ್ತೇನೆ. ಇವತ್ತು ಬೆರಳೆಣಿಕೆ ಎಷ್ಟು ಬಿಟ್ಟರು ಎಲ್ಲ ಶಾಸಕರು ನಮ್ಮ ಹೋರಾಟ ಜೊತೆಯಲ್ಲಿ ತನು ಮನ ಧನದಿಂದ ನಮ್ಮ ಜೊತೆಗೆ ಮಾನಸಿಕವಾಗಿದ್ದಾರೆ. ದೈಹಿಕವಾಗಿ ಬರ್ಲಿಕ್ಕೆ ಆಗದೇ ಇರ್ಬೋದು, ಮಾನಸಿಕ ಅವ್ರ ಜೊತೆ ನಮ್ಮ ಜೊತೆಗಿದ್ದಾರೆ. ಮುಂದೆ ಮತ್ತೆ ಕಾಲ ಅವ್ರನ್ನೆಲ್ಲರನ್ನು ಒಗ್ಗಟ್ಟಾಗಿ ಹೋರಾಟ ಮಾಡಲಿಕ್ಕೆ ಮುಂದೆ ಯಾವ ಮಾಜಿ ಇದ್ದ ಏನು ಹೋರಾಟ ಮಾಡ್ತಾರೆ ಹಂಗೆ ಹಾಲಿ ಇದ್ದಾಗ ಹೋರಾಟ ಮಾಡುವಂಥ ಶಕ್ತಿಯನ್ನು ಮತ್ತೆ ಅವ್ರು ಪಡ್ಕೊಳ್ತಂಥ ವಿಶ್ವಾಸ ನಮ್ಮದಾಗಿದೆ. ಆದರೆ ಇವತ್ತು ರೂಲಿಂಗ್ ಗೌರ್ಮೆಂಟ್ ಇರ್ತಕ್ಕಂಥ ಮಾತಾಡದಿರ್ಬೋದು, ಆ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಅನೇಕ ಶಾಸಕರು ನಿರಂತರ ಯಾವುದೇ ಅಧಿವೇಶನ ಬಂದು ನಮ್ಮ ಸಮಾಜ ಪರ ಗಟ್ಟಿಯಾಗಿ ಮಾತಾಡಕತ್ತಾರೆ.
ಈಗ ಸಾರ್ವಜನಿಕರಲ್ಲಿ ಒಂದಿಷ್ಟು ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ. ಶ್ರೀಗಳು ಎಲ್ಲೋ ಒಂದ್ ಕಡೆ ಹಿಂದಕ್ಕೆ ಅವರನ್ನ ಹಿಂದಕ್ಕೆ ಈ ಹೋರಾಟವನ್ನ ಸಂಪೂರ್ಣವಾಗಿ ಒಡೆಯಲಾಗಿದೆ, ಮೂರು ಹಂತದಲ್ಲಿ ಮಾಡಲಾಗಿದೆ. ಬೇರೆ ಬೇರೆ ದೃಷ್ಟಿಕೋನದಲ್ಲಿ ಈ ಹಂತವನ್ನ ಅಂದ್ರೆ ಹೋರಾಟ ಬಲಪಡಿಸಬಾರದು, ಒಂದ್ ವೇಳೆ ಬಲಪಡಿಸದೆ ಸರ್ಕಾರದ ಮೇಲೆ ಹೆಚ್ಚಿನ ಒತ್ತಡ ಹೋಗ್ತದೆ ಅನ್ನುವಂಥ ಭಾವದಿಂದಾಗಿ ಇದು ಮಾಡಿದ್ದು ನಿಜ ಅನ್ಸುತ್ತ.
ಅದು ಅಲ್ಲ, ಅದು ಭಾಳ ಸಹಜ. ಸರ್ಕಾರ ಮೇಲೆ ಒತ್ತ ಅವರು ಸರ್ಕಾರ ಹೇಳ್ತಾರೆ, ನೀ ಏನು ಮಾಡ್ತಿ ಗೊತ್ತಿಲ್ಲಪ್ಪ, ಒಟ್ಟು ಹೋರಾಟ ಹೆಂಗನು ಹತ್ತಿಕ್ಕು, ನಿನಗೇನು ಬೇಕು ಎಲ್ಲ ಬೇಡಿಕೆ ಈಡೇರಿಸು ಅಂತೇಳಿ ಆಮಿಷ ಕೂಡ ಸಹಜ. ಎಲ್ಲ ಸರ್ಕಾರಗಳು ಆಯಾ ಜನಾಂಗದ ಶಾಸಕರುಗಳಿಗೆ ಅಧಿಕಾರದ ಆಸೆ ತೋರಿಸೋದು ಸಹಜ. ಅವ್ರು ಪ್ರಯತ್ನ ಮಾಡೇ ಮಾಡ್ತಾರೆ. ಪ್ರಯತ್ನ ಮಾಡೋ ಸ್ವಲ್ಪ ಮಟ್ಟಿಗೆ ನಮಗೊಂದು ನೋವು ಅನಿಸುತ್ತೆ, ಮುಜೂರಾಗುತ್ತೆ, ಸ್ವಲ್ಪ ಆ ಒಂದು ವೇಗಕ್ಕೆ ಸ್ವಲ್ಪ ಮಟ್ಟಿಗೆ ಬ್ರೇಕ್ ಆದಂಗೆ ಆಗುತ್ತೆ. ಬಟ್ ನಾವು ಮುಂಚೂಣಿಗಿರ್ತಕ್ಕಂಥ ಮಾತ್ರ ಗಟ್ಟಿತನ ಬಿಟ್ಕೊಡೋದಿಲ್ಲ. ಅದು ನಿರಂತರ ಮಾಡಲೇಬೇಕು ಅಂತ ಬದ್ಧತೆ ಐತಿ. ಆ ನಿರಂತರ ಮಾಡೇ ಮಾಡ್ತೀವಿ. ಆ ಪ್ರಯತ್ನವನ್ನು ಪೂರಕ ನಿರಂತರ ಮಾಡ್ಕೊಂತ ಬಂದೇವಿ. ಎಲ್ಲಿ ಅದನ್ನು ಸಡಿಲಗೊಳಿಸೋ ಪ್ರಯತ್ನ ಮಾಡಿಲ್ಲ
ಅವಾಗ ಕಾಶಪ್ಪನವರಿಗೆ ಶ್ರೀಗಳು ಬೇಕಾಗಿದ್ರು, ಈಗ ಬೇಡಾಗಿದೆ. ಇದ್ರ ಹಿನ್ನೆಲೆ ಏನಿದೆ? ಕಾಶಪ್ಪನವರು ಕೂಡ ಯಾಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಶ್ರೀಗಳೇ, ಬಹಳಷ್ಟು ಜನರಿಗೆ ನೋವಾಗಿದೆ.
ನಾನು ಆ ಬಗ್ಗೆ.
ಒಂದು ಪೀಠದಿಂದ ನಿಮ್ಮನ್ನ ಹೊರಗಡೆ ಇಡಬೇಕು, ಅನ್ನುವಂಥ ಭಾವವೇ ಅದು ಇಡೋದು ಬಿಡೋದು ಅದು ತಾಂತ್ರಿಕ, ಅದು ಬೇರೆ, ನಿಮಗೆ ಯಾರು ಇಡಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಭಾವ ಕೆಲವೊಬ್ಬರಲ್ಲಿ ಕೂಡ ಇದೆ. ಆದರೆ ಇದು ಒಂದು ಸಮಾಜವನ್ನು ಒಡೆಯುವ ನಿಟ್ಟಿನಲ್ಲಿ ಯಾರು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾದಂಥ
ಇಲ್ಲ, ನಾನು ಅವ್ರ ಬಗ್ಗೆ ಏನೂ ಮಾತಾಡೋಕ್ಕೆ ಹೋಗೋದಿಲ್ಲ. ನನಗೇನಪ್ಪ ಅಂದರೆ ಲಕ್ಷಾಂತರ ಕೋಟ್ಯಾಂತರ ಸಮಾಜ ನಮ್ಮ ಜೊತೆಗೆ ಐತಿ. ಅವರೇ ನಮ್ಮ ತಂದೆ ತಾಯಿ ತಿಳ್ಕೊಂಡು, ಅವರೇ ನಮ್ಮ ನಾಯಕರನ್ನು ತಿಳ್ಕೊಂಡು ಹೋರಾಟ ಮಾಡಕತ್ತೀನಿ. ಯಾರ ಮನಸ್ಸನ್ನು ದೇವ್ರು ಯಾವಾಗ ಪರಿವರ್ತನೆ ಮಾಡ್ತಾನೆ ಪರಿವರ್ತನೆ ಮಾಡಲಿ. ಅದು ಸತ್ಯದ ಹೆಜ್ಜೆಯನ್ನು ಇಟ್ಟಿದ ಮೇಲೆ ಇವೆಲ್ಲ ಅಡೆತಡೆ ಬರೋದು ಸಹಜ. ಅದು ಹಿಂದಿನ ಸರ್ಕಾರದಲ್ಲಿ ನಂತಾನೆ ಅಡೆತಡೆಗಳನ್ನ ಕೆಲವು ಮಾಡಿದ್ರು, ಈಗಲೂ ಮಾಡ್ತಿದ್ದಾರೆ. ಅವ್ರ ಬಗ್ಗೆ ನಾನು ಏನೂ ಯಾವುದೇ ಕಾರಣಕ್ಕೂ ಪ್ರತಿಕ್ರಿಯೆ ಕೊಡೋಕ್ಕೋಗಲ್ಲ. ಎಲ್ಲರೂ ಕೂಡ್ಕೊಂಡು ಮುಂದೆ ಒಗ್ಗಟ್ಟಾಗುವಂಥ ಕಾಲ ಸನ್ನಿಹಿತ ಬರುತ್ತೆ. ಅಂಥ ಮನಸ್ಸುಗಳು ಪರಿವರ್ತನೆ ಮಾಡೋ ಶಕ್ತಿ ಭಗವಂತ ಕೊಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಅಂದ್ರೆ ಕಾಶಪ್ಪನವರು ಮತ್ತು ಎಲ್ಲರೂ ಏನು ಮನಸ್ಸಿನಿಂದ ಹೊರಗಡೆ ಇದ್ದಾರೆ ಕೆಲವೊಬ್ರು, ಅವರು ಒಂದಾಗ್ತಾರೆ ಅನ್ನೋ ಭಾವ ಇದೆಯಾ ನಿಮ್ಮಲ್ಲಿ?
ಅಲ್ಲ, ಪ್ರಕೃತಿ ಮುಂದೆ ಅಂತ ಎಲ್ಲ ಮನಸ್ಸುಗಳು ಪರಿವರ್ತನೆ ಮಾಡಲಿ. ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳನ್ನ ತಿದ್ದಿ ತೀಡಿ ಮನಸ್ಸನ್ನು ಪರಿವರ್ತನೆ ಮಾಡುವಂಥ ಹಿನ್ನೆಲೆಯೊಳಗೆ ಆ ಭಗವಂತ ಅಂತ ಒಂದು ಬುದ್ಧಿ ಕೊಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ.
ಇದಿಷ್ಟು ಶ್ರೀಗಳು ಬಹಳ ಒಂದು ನೋವಿನಿಂದನೂ ಹೇಳಿದ್ದಾರೆ ಮತ್ತು ಅಷ್ಟೇ ಪ್ರಾಮಾಣಿಕವಾಗಿ ಮುಂಬರುವ ಹೋರಾಟಗಳು ಬಹಳ ಒಂದು ವ್ಯವಸ್ಥಿತ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥ ದೃಷ್ಟಿಕೋನ ಇಟ್ಟುಕೊಂಡು ಮೌನವಾಗಿ ತಮ್ಮ ಒಂದು ಹೋರಾಟವನ್ನು ನಿರಂತರವಾಗಿ ಮುಂದುವರಿಸಿದ್ದಾರೆ. ಈಗ ಮುಮ್ಮ ಕೊನೆಯದಾಗಿ ಇಲ್ಲಿಯ ಸಾರ್ವಜನಿಕರಿಗೆ ಯಾವ ರೀತಿಯ ನಾಳೆ ಅಧಿವೇಶನದಲ್ಲಿ ನಡೀತಕ್ಕಂಥ ಹೋರಾಟವನ್ನು ಶಾಂತ ರೀತಿಯಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದು ಸಲಹೆ ಗುರುಗಳ.
ನಮ್ಮ ಹೋರಾಟ ಎಲ್ಲ ಹೇಳಿದೇವಿ, ಮೌನ ಪಥಸಂಚಲನ, ಮೌನವೇ ಉತ್ತರ ಅಂತ. ಮೌನವಾಗಿ ಶಾಂತವಾಗಿ ಬಾಯಿ ಕಪ್ಪು ಬಟ್ಟೆ ಕಟ್ಕೊಂಡು ಶಾಂತವಾಗಿ, ದ್ವೇಷ ಇಲ್ಲ, ಯಾವುದೇ ಪ್ರತೀಕಾರ ಇಲ್ಲ. ಆ ನೋವನ್ನು ನುಂಗ್ಕೊಂಡು ಮುಂದೆ ಮೀಸಲಾತಿ ಪಡಿತೀವಂತ ಸಂಕಲ್ಪನ ಮಾಡಲಿಕ್ಕೋಸ್ಕರವಾಗಿ ಮತ್ತೆ ಅದೇ ಸ್ಥಳ ಅದೇ ದಿನಾಂಕದಲ್ಲಿ ನಾವೆಲ್ಲರೂ ಕೂಡ್ತಿದ್ದೀವಿ. ಎಲ್ಲರೂ ಸಹ ಒಗ್ಗಟ್ಟಾಗಿ ಪ್ರತಿ ಹಳ್ಳಿ ಹಳ್ಳಿಯಿಂದ ಜನ ಸ್ವಯಂ ಸ್ಫೂರ್ತಿಯಿಂದ ನೀವೆಲ್ಲ ಕಾರ್ ಮಾಡಿಕೊಂಡು ಎಲ್ಲರೂ ಸಹ ನೇರವಾಗಿ ಗಾಂಧಿ ಭವನಕ್ಕೆ ಬರ್ರಿ. ಅಲ್ಲಿಂದ ಒಗ್ಗಟ್ಟೆ ನಾವೆಲ್ಲರೂ ಪಥಸಂಚಲನ ಮಾಡೋಣ.
ಅಂದರೆ ಈಗ ನಾಳೆ ಒಳಗಡೆ ಹೋಗ್ಲಿಕ್ಕೆ ಪರ್ಮಿಷನ್ ಕೊಡಲ್ಲ ಹೋರಾಟಗಾರರಿಗೆ, ಅದ್ರ ಬಗ್ಗೆ ಯಾವ ರೀತಿ?
ಏನು ಸಮಸ್ಯೆ? ಎಲ್ಲ ಪೊಲೀಸ್ ಅಧಿಕಾರಿಗಳು, ಜಿಲ್ಲಾಧಿಕಾರಿ ಎಲ್ಲರೂ ಸಹ ಎಲ್ಲರಿಗೂ ನಮ್ಗೆ ಅವಕಾಶ ಮಾಡಿಕೊಟ್ರೆ ಯಾವುದೇ ಗಾಡಿ ಹಿಡಿಯೋದಿಲ್ಲ. ಎಲ್ಲರೂ, ಯಾಕಂದ್ರೆ ಮೌನ ಸಂಚಲನ ಐತಿ, ಪಥಸಂಚಲನ. ಅದಕ್ಕೆ ಎಲ್ಲರೂ ಗಾಂಧಿ ಭವನಕ್ಕೆ ಬರೋಣ, ಬಂದ್ಮೇಲೆ ಅಲ್ಲಿಂದ ಹೋಗೋಣ. ಜಿಲ್ಲಾಧಿಕಾರಿ ಯಾವ ಪ್ಲೇಸ್ ತೋರಿಸ್ತಾರೋ ಅಲ್ಲಿವರೆಗೆ ಹೋಗಿ ಸತ್ಯಾಗ್ರಹನ ಮಾಡೋಣ.
ಒಂದ್ ವೇಳೆ ಸಿ ಎಂ ಅವರು ತಮಗೆ ಭೇಟಿ ಮಾಡಿ ತಮ್ಮ ಮನವೊಲಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಬೇಡಿಕೆ ಪ್ರಮುಖವಾದಂತಹ ಈಗ ಮುಂದಿನ ನಡೆ ಮತ್ತು ಬೇಡಿಕೆ ಏನಿರುತ್ತೆ ಕೊನೆ?
ಅಲ್ಲ, ನಾನು ನಾನು ಅವ್ರ ಹತ್ರ ಏನು ಬೇಡಕ್ಕೆ ಹೋಗಲ್ಲ. ಅವ್ರ ಮನಸ್ಸು ಪರಿವರ್ತನೆ ಆಗಿ ಅವರೇ ಎಕ್ಕರ ಮೀಸಲಾತಿ ಬಗ್ಗೆ ಚರ್ಚೆ ಮಾಡಿದ್ರೆ ನಮ್ಮೆಲ್ಲ ಶಾಸಕರು ಚರ್ಚೆ ಮಾಡಿಕೊಂಡು, ಲೀಡರ್ ಜೊತೆ ಚರ್ಚೆ ಮಾಡಿಕೊಂಡು ಅವರಾಗೆ ಕರೆದ್ರಪ್ಪ ಅಂದರೆ ಅವರಾಗೇ ಮೀಸಲಾತಿ ಬಗ್ಗೆ ಮನವರಿಕೆ ಮಾಡ್ತೀವಿ, ಚರ್ಚೆ ಮಾಡ್ತೀವಿ, ಸ್ಪಂದಿಸ್ತೇವೆ ಅಂತಂದರೆ ಎಲ್ಲರೂ ಸಲಹೆ ಪಡ್ಕೊಂಡು ಹೋಗೋ ಪ್ರಯತ್ನ ಮಾಡ್ತೀವಿ.
ಇದಿಷ್ಟು ಶ್ರೀಗಳು ಬಹಳ ಒಂದು ವ್ಯವಸ್ಥಿತ ರೀತಿಯಲ್ಲಿ ಹೇಳ್ತಕ್ಕಂಥದ್ದು. ಏನಂದ್ರೆ ಶ್ರೀಗಳು ಏನು ಸಿ ಎಂ ಅವರು ಕೂಡ ಏನು ಕರೆದು ನಮ್ಮನ್ನ ಒಂದು ಮಾತನಾಡಿದರೆ ನಾವೆಲ್ಲರೂ ಕೂಡ ಸಿದ್ಧರಿದ್ದೇವೆ ಮತ್ತು ಇದ್ರ ಕುರಿತಾಗಿ ಪಂಚಮಸಾಲಿ ಟು ಎ ಮೀಸಲಾತಿ ಹೋರಾಟಕ್ಕೆ ನಾವೆಲ್ಲ ಶಾಸಕರು ಮತ್ತು ಜನರನ್ನ ಒಟ್ಟುಗೂಡಿ ಮುಂದೆ ಸಾಗ್ತೀವಿ ಅಂತಕ್ಕಂಥ ವಿಚಾರವನ್ನ ಬಹಳ ಸ್ಪಷ್ಟವಾಗಿ ಪಂಚಮಸಾಲಿ ಶ್ರೀಗಳು ಹೇಳಿದ್ದಾರೆ. ಮುಂಬರುವ ದಿನಗಳಲ್ಲಿ ಯಾವ ರೀತಿ ಟು ಎ ಮೀಸಲಾತಿ ಹೋರಾಟ ನಡೆಯುತ್ತೆ ಮತ್ತು ಸದನದಲ್ಲಿ ಇದರ ಬಗ್ಗೆ ಚರ್ಚೆ ಆಗುತ್ತೋ ಇಲ್ಲೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Sayankala Express, Vijayapura.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.